ಬೇಕಂದ್ರೆ ಬಫರ್ ಝೋನ್ ಇರ್ಬೇಕು. ಸುಮಾರು ಐದು ಎಕರೆ ಕ್ವಾರಿ ಘಟಕ ಇರ್ತದಂದ್ರೆ ಒಂದ್ ಎಕರೆ ಇಪ್ಪತ್ತು ಗುಂಟೆ ಬಫರ್ ಝೋನ್ ಕಡ್ಡಾಯವಾಗಿ ಮೇಂಟೈನ್ ಮಾಡ್ಲೇ ಇರ್ಬೇಕು. ಮತ್ತೆ ಬೆಂಚಿಂಗ್ ಸಿಸ್ಟಮ್ ಇರ್ಲೇಬೇಕು. ತಾವುಗಳೆಲ್ಲ ಮೊನ್ನೆ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಭೇಟಿ ಕೊಟ್ಟಾಗ ನೋಡಿರ್ತೀರಿ, ಎಲ್ಲಿ ಬಫರ್ ಝೋನ್ ಬಿಟ್ಟಿದ್ರು, ಎಲ್ಲಿ ಹಸಿರು ಹೊಂದಿಕೆ, ಬಫರ್ ಝೋನ್ ವಲಯದಲ್ಲಿ ಹಸಿರು ಹೊಂದಿಕೆ ಮಾಡಿರ್ಬೇಕು, ಮತ್ತೆ ಬೆಂಚಿಂಗ್ ಸಿಸ್ಟಮ್ ಇರಬೇಕು. ಸುಮಾರು ಈ ಬೆಂಚಿಂಗ್ ಸಿಸ್ಟಮ್ದು ನೂರ್ ಎಕರೆ, ಎಂಬತ್ತರಿಂದ ನೂರ್ ಎಕರೆ ಬೆಂಚಿಂಗ್ ಸಿಸ್ಟಮ್ನೇ ಹೊಡೆದಾಕಿದ್ದಾರೆ ಕಾನೂನು ಬಾಹಿರವಾಗಿ ಗಣಿಗಾರಿಕೆ. ಸುಮಾರು ಒಂದು ಮೂರು ಸಾವಿರ ಕೋಟಿ ಇದು ನಮ್ಮ ನಂಜೇಗೌಡರ ಗಣಿ ಸಾಮ್ರಾಜ್ಯ ಅಕ್ರಮ ಗಣಿಗಾರಿಕೆ ಇವತ್ತು ನಡೆದಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಎಲ್ರಿಗೂ ದೂರ ನೀಡಿದ್ರು, ಎಲ್ರು ಅಡ್ಜಸ್ಟ್ ಮಾಡ್ಕೊಂಡು ಅಧಿಕಾರಿಗಳನ್ನ ಕೇಳಿದ್ರೆ ಅದೊಂಥರ ಬಿಡಪ್ಪ, ಅವಾಗಿಂದ ಬಂದ್ಬಿಟ್ಟಿದೆ, ಇದೆಲ್ಲ ಕೇಳ್ಬೇಡ ನೀನು ಅಂತ ಈ ತರ ಬೇಜವಾಬ್ದಾರಿ ಉತ್ತರಗಳು ಇದು ಮಾಡ್ತಿದ್ದಾರೆ. ಮತ್ತೆ ಉಪ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಮೊನ್ನೆ ಏಳು ನಾಲ್ಕು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮೊನ್ನೆ ಕ್ರಷರ್ ಘಟಕಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಲೋಪದೋಷಗಳ ಮೇಲೆ ಕ್ರಮ ಕೈಗೊಳ್ಳ್ರು ಅಂದಾಗ ಮೊನ್ನೆ ಹಿರಿಯ ಪರಿಸರಾಧಿಕಾರಿಗಳು, ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರು ಸಂಬಂಧಪಟ್ಟ ಲೋಪದೋಷಗಳನ್ನು ಗುರುತಿಸಿ N B D show cause notice ಜಾರಿ ಮಾಡ್ತಾರೆ. ಆದ್ರೆ ಶೋಕಾಸ್ ನೋಟಿಸ್ ಜಾರಿ ಮಾಡಿ ಮಂಡಳಿಗೆ ಶಿಫಾರಸು ಮಾಡ್ತಾರೆ ಇಪ್ಪತ್ತೇಳು ಕ್ರಷರ್ಗಳು ಬಂದ್ ಮಾಡ್ಬೇಕಂತ. ಮಾನ್ಯ ಹಿರಿಯ ಪರಿಸರ ಅಧಿಕಾರಿಗಳು ನಿಸರ್ಗ ಭವನ ಅವರು ಕೆ ಬಿ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಕರೆಂಟ್ ಕಟ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಆದ್ರೆ ಈಗ ಹೊಸದಾಗಿ ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬಂದಾಗ ನಮ್ಮ ಸ್ನೇಹಿತ ಒಬ್ಬನು ಕೇಳಿದ, ಇಲ್ಲಿ ಶಾಸಕರ ಒಡೆತನದ ಕ್ರಷರು ಏರ್ ಕ್ವಾಲಿಟಿ ಚೆಕ್ ಮಿಷಿನ್ ಹಾಕಿದ್ದಾರೆ, ನಾಲ್ಕು ದಿನಕ್ಕ ಕ್ರಷರ್ನೇ ಓಡಿಸ್ತಾ ಇಲ್ಲ, ಇದು ಏನಿದು ಅಂತ ಕೇಳ್ದ. ಈ ಏರ್ ಕ್ವಾಲಿಟಿ ಚೆಕ್ ಮಾಡುವಾಗ ಕ್ರಷರ್ ಓಡ್ತಾ ಇರ್ಬೇಕು, ಅಲ್ಲಿ ಧೂಳು ಕಣಗಳು ಹೇಗ್ ಹೋಗ್ತಾ ಇದೆ ಅಂತ ಚೆಕ್ ಮಾಡ್ಬೇಕು. ಕ್ರಷರ್ನ ನಿಲ್ಸ್ಬಿಟ್ಟು ಏರ್ ಕ್ವಾಲಿಟಿ ಚೆಕ್ ಮಾಡಿ ಸುಳ್ಳು ವರದಿಗಳನ್ನು ಸಲ್ಲಿಸಲು ಮಾನ್ಯ ಜನಪ್ರಿಯ ಶಾಸಕರಾದಂತ ನಂಜೇಗೌಡರು ಈ ತಂತ್ರಗಾರಿಕೆಯನ್ನು ಎಣಿಸ್ತಾ ಇದ್ದಾರೆ. ಅಧಿಕಾರಿಗಳನ್ನು ಒತ್ತಡ ಹಾಕ್ಸೋದು, ನನ್ನ ಸರ್ಕಾರ ಇದೆ ಅಂತ ಈ ತರ ಒಂದು ಇದು ನಡೀತಾ ಇದೆ. ಒಂದು ರಿಪಬ್ಲಿಕ್ ಆಫ್ ಬಳ್ಳಾರಿ ಇದ್ದಂಗೆ ರಿಪಬ್ಲಿಕ್ ಆಫ್ ಟೇಕಲ್ ಹೋಬ್ಳಿ ಆಗ್ತಿದೆ. ಮತ್ತೆ ನೂರಿಗೆ ಸಾವಿರ ಪರ್ಸೆಂಟ್ ಅಕ್ರಮ ಗಣಿಗಾರಿಕೆ, ಬಫರ್ ಝೋನ್ ಇಲ್ಲ, ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಯಾವುದೇ ನಿಯಮಾವಳಿಗಳಿಲ್ಲ, ಹಸಿರು ಹೊಂದಿಕೆ ಇಲ್ಲ, ಎಲ್ಲವೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲ ಇಲಾಖೆಗಳು ಇವತ್ತು ಅಕ್ರಮ ಗಣಿಗಾರಿಕೆಗೆ ಇದಾಗ್ತಾ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟವರು ಇದ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಈ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸ್ಬೇಕಂತ ನಾನು ಒತ್ತಾಯಿಸ್ತೀನಿ. ಮತ್ತೆ ಎಲ್ಲ ಪತ್ರಕರ್ತರ ಮಿತ್ರರು ದಯವಿಟ್ಟು ಎಲ್ಲರೂ ನಾಳೆ ನ್ಯೂಸ್ ಮಾಡ್ರಿ, ಇದ್ರ ಬಗ್ಗೆ ಧ್ವನಿ ಎತ್ತಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ. ಇನ್ನು ಆರು ತಿಂಗಳಲ್ಲಿ ಈ ಅಕ್ರಮ ಗಣಿಗಾರಿಕೆ ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಇದಿರ್ಲಿ, ಹಂಡ್ರೆಡ್ ಪರ್ಸೆಂಟ್ ಬಂದ್ ಆಗೇ ಆಗ್ತದೆ. ಎಲ್ಲ ನೋಟಿಸ್ಗಳು ಜಾರಿ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲ ಬೆಂಬಲ ಕೊಡ್ಬೇಕಂತ ಈ ಮುಖಾಂತರ ನಾನು ಒಂದು ಮನವಿ ಮಾಡ್ತಾ ಇದ್ದೇನೆ. Thank you.
ನಮ್ಮ ಹೆಸರು ಮುನೇಶ್ ಅಂತ.
ಈ ಕಡೆ ಎತ್ಕೊಣ, ಈ ಕಡೆ ಎತ್ಕೊಣ, ಹೊಟ್ಟೆಗೆ ಹಾಕೊಂಡು.
ಸರ್ಕಾರ ಇದೆ ಅಂತ ಜಿಲ್ಲಾಧಿಕಾರಿಗಳಿಗೆ ದೂರುಗಳು ಕೊಟ್ರೆ ಜಿಲ್ಲಾಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಒಂದು ಸರ್ಕಾರಕ್ಕೆ ವಂಚನೆ ಆಗಿರುವಂತ ಒಂದು ಐವತ್ತು ಕೋಟಿ ರೂಪಾಯಿ ರಾಯಲ್ಟಿನ ಇದುವರೆಗೂ ಕ್ರಮ ವಹಿಸದೆ ನಾವು ಮೇಲಧಿಕಾರಿಗಳು ಬೇರೀಶ್ ಅವರು ಡೈರೆಕ್ಟರ್ ಕೂಡ ಸಜೆಷನ್ ಮಾಡಿದ್ದಾರೆ.
Copy copy
ಆದ್ರೂ ಕೂಡ ಇದುವರೆಗೂ ನಮ್ಮ ಜಿಲ್ಲಾಧಿಕಾರಿಗಳು ರಾಜಕೀಯ ಒತ್ತಡಕ್ಕೋ ಇನ್ನೊಂದು ಒತ್ತಡಕ್ಕೋ ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ ಅಂತ ಎಲ್ಲ ರಿಪೋರ್ಟ್ಗಳು ಆಗ್ತಾ ಇದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
copy.
ರಾಜಕೀಯ ಒತ್ತಡಕ್ಕೆ ಮಣಿಬಾರ್ದು. ನಿವೃತ್ತಿ ಅಂಚೆಯಲ್ಲಿ ನಮ್ಮ ಜಿಲ್ಲೆಗೆ ಬಂದಿದ್ರ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿ, ನೀವು ಏನಿದೆಯೋ ಅದನ್ನ ಮಾಡಿ, ಇಲ್ಲ ಅಂದ್ರೆ ಈ ಐವತ್ತು ಕೋಟಿ ರೂಪಾಯಿಂದು ನಾವು ಜಾರಿ ನಿರ್ದೇಶನಾಲಯಕ್ಕೆ ಕೊಡ್ತೀವಿ. ಈ ಸರ್ಕಾರಕ್ಕೆ ವಂಚನೆ ಮಾಡಿರೋದು ಇದು ರಾಯಲ್ಟಿ. ಒಂದು ಬಂಡೆನ ಬಟ್ ಬೋಟ್ರಸ್ ಮಣ್ಣು ಮಾಡ್ತಾರಂದ್ರೆ ರಿಪೋರ್ಟ್ಗಳು ನೋಡಿ ತಿದ್ದಿದ್ದಾರೆ. ನೀವೇ ನೋಡಿ, ತಿದ್ದಿರೋದು ಇಪ್ಪತ್ತ್ ಮೂರು ಲಕ್ಷ ಟನ್ ಏನೋ ಇರೋದನ್ನ ಇಪ್ಪತ್ತ್ ಮೂರ್ ಸಾವಿರ ಇಪ್ಪತ್ತೆರಡು ಸಾವಿರದ ಐನೂರು ಅಂತ ತೋರಿಸಿ ತಿದ್ದಿದ್ದಾರೆ. ಇದು ಮಾಹಿತಿ ಹಕ್ಕಲ್ಲಿ ನಾವು ದಾಖಲೆಗಳು ಕೊಡುದು, ಇದ್ರ ಮೇಲೆ ನಾವು ದೂರುಗಳು ಕೊಟ್ರೆ ಇದುವರೆಗೂ ಕ್ರಮ ವಹಿಸ್ತಾ ಇಲ್ಲ. ಜಿಲ್ಲಾ ಗಣಿ ಉಪನಿರ್ದೇಶಕರು ಮತ್ತು ಜಿಲ್ಲಾಧಿಕಾರಿಗಳು ಜಂಟಿ ಸರ್ವೆ ಆಗ್ಬೇಕಾಗಿತ್ತು. ಎ ಸಿ, ತಹಸೀಲ್, ಡಿ ಸಿ, ಗಣಿ ಇಲಾಖೆಯ ಅಧಿಕಾರಿಗಳು ಜಂಟಿ ಸರ್ವೆ ಆಗ್ಬೇಕಾಗಿತ್ತು. ಇದು ಸರ್ಕಾರಕ್ಕೆ ವಂಚನೆ ಆಗಿದೆ, ಇದು ನಮ್ಮ ರಾಯಲ್ಟಿ ವಂಚನೆ ಆಗಿದೆ, ಇದು ಬೆಟ್ಟ ನುಂಗಿ ಬೋಟ್ರಸ್ ಮಾಡಿದ ಕತೆ, ಇದು ಮಣ್ಣು ಬೋಟ್ರಸ್ ಮಾಡಿದ್ದಾರೆ. ಇಷ್ಟು ದಾಖಲೆಗಳಿತ್ತು, ಅವ್ರು ಕೊಟ್ಟಿದ್ರು ಕೂಡ ಇದುವರೆಗೂ ನಮ್ಮ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಅವ್ರ ಒತ್ತಡಕ್ಕೆ ಮಣಿಬಾರ್ದು. ಅವ್ರ ನಿವೃತ್ತಿ ಅಂಚಿನಲ್ಲಿ ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ಈ ಗಣಿಗಾರಿಕೆ, ಈ ಕ್ರಷರ್ಗಳಿಗೆ, ಈ ಅಕ್ರಮ ಗಣಿಗಾರಿಕೆ ನಾವು ಇಲ್ಲಿಗೆ ಬಿಡೋದಿಲ್ಲ. ಒಂದು ತಾರ್ಕಿಕ ಹಂತಕ್ಕೆ ಕೊಂಡೊಯ್ತೀವಿ. ಇದು ಜಾರಿ ನಿರ್ದೇಶನ ದೂರು ಕೊಡೋದಕ್ಕೋಸ್ಕರ ತಮ್ಮ ಮಾಧ್ಯಮ ಮುಂದೆ ಬಂದು ನಾವು, ನಾನು ನವೀನ್ ಅವರು ನೋಡ್ಕೊಳ್ತಾ ಇದ್ವಿ. ಇದು ಜಿಲ್ಲೆಗೆ ಮತ್ತು ಇಡೀ ಪರಿಸರಕ್ಕೆ ಹಾನಿ ಮಾಡ್ತಾ ಇರೋಂಥದ್ದು. ಪ್ರತಿಯೊಬ್ಬ ನಾಗರಿಕರು ಕೂಡ ಎಲ್ರಿಗೂ ಕೂಡ ಮುಂದಿನ ಪೀಳಿಗೆಗೆ ನಾವು ಪರಿಸರ ಉಳಿಸ್ಬೇಕಂದ್ರೆ ಈ ಅಕ್ರಮ ಗಣಿಗಾರಿಕೆ ಸುರಕ್ಷತಾ ಕ್ರಮಗಳಿಲ್ಲದೆ ಗಣಿ ನಿಯಮಗಳ ಉಲ್ಲಂಘನೆ ಮಾಡ್ಕೊಂಡು ಮಾಡ್ತಾ ಇರೋದು ವಿರುದ್ಧ ನಾವು ಮಾತಾಡ್ತಾ ಇದ್ವಿ. ಪ್ರತಿಯೊಬ್ಬ ನಾಗರಿಕರು ಮಾತಾಡ್ಬೇಕು, ನೀವು ಕೂಡ ಮಾತಾಡ್ಬೇಕು. ಯಾಕಂದ್ರೆ ಇಷ್ಟು ವಂಚನೆ ಮಾಡಿ ಮಾ ಇದನ್ ಮಾಡ್ತಾರೆ ಅಂದ್ರೆ ಎಂತೆಂತ ಶ್ರೀಮಂತರಾಗ್ತಾ ಇದಾರೆ ಅಂದ್ರೆ ಯೋಚನೆ ಮಾಡಿ ಸರ್. ಆಮೇಲೆ ಪೊಲೀಸ್ ಇಲಾಖೆ ಕೂಡ ಎಲ್ಲ ಒಂದು ಅಪಘಾತ ಆಗುತ್ತೆ, ಒಂದು ಅನಾಹುತ ಆದ್ರೆ, ಅಲ್ಲಿ ಡೆತ್ ಆದ್ರೆ ಮಾಲೀಕರ ಮೇಲೆ ಕೇಸ್ ಹಾಕ್ತಾ ಇದ್ರು. ಆದ್ರೆ ಐಶ್ವರ್ಯ ಘಟಕದಲ್ಲಿ ಒಬ್ಬ ಕಾರ್ಮಿಕ ಸತ್ರೆ ಅಲ್ಲಿರೋ ಲೇಬರ್ಸ್ ಮ್ಯಾ ಮ್ಯಾನ್ ಪವರ್ ಕೊಡ್ತಾರೆ ಅಂತ ಅವ್ರ ಮೇಲೆ ಮಾಡ್ತಾರೆ. ಹರಿಪ್ರಸಾದ್ ಮೇಲೆ, ಮಾಲೀಕ ಹರಿಪ್ರಸಾದ್ ಮೇಲೆ ಮಾಡೋದಿಲ್ಲ. ಅಂದ್ರೆ ಏನ್ ಅರ್ಥ ಇದು? ಇವ್ರದ್ದು ಒತ್ತಡಕ್ಕೆ ಯಾರು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಪ್ರತಿಯೊಂದು ಎಫ್ I R ಹಾಕೋದು, ನಷ್ಟ ಪರಿಹಾರ ಕೊಡೋದು, ಮುಗಿಸೋದು. ಇದು ನಾವು ಮಾನವ ಹಕ್ಕುಗಳ ಆಯೋಗದಲ್ಲೂ ಕೂಡ ದೂರು ದಾಖಲಿಸಿದ್ವಿ. ಕ್ರಷರ್ ಘಟಕದಲ್ಲಿ ಇತ್ತೀಚೆಗೆ ಸಾವುಗಳಾಗಿದೆಯಲ್ಲ, ಎಲ್ಲವನ್ನೂ ಸೇರಿಸಿ ನಾವು ದೂರು ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ರಕ್ಷಣಾಧಿಕಾರಿಗಳು ನಿಯಮಗಳು, ಕಾರ್ಮಿಕರಿಗೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸದೆ ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರ ಸಾವುಗಳಿಗೆ, ನೋವುಗಳಿಗೆ ತೊಂದರೆ ಆದ್ರೆ ಪೊಲೀಸ್ ಇಲಾಖೆ ಒಂದು ಎಫ್ I R ಹಾಕೋದಲ್ಲ, ಸಂಪೂರ್ಣವಾಗಿ ವರದಿ ಮಾಡಬೇಕು ಸರ್ಕಾರಕ್ಕೆ. ಇಲ್ಲಿ ಗಣಿ ಸುರಕ್ಷತಾ ನಿಯಮಗಳನ್ನ ಪಾಲನೆ ಆಗ್ತಾ ಇಲ್ಲ, ಕಾರ್ಮಿಕರ ಸಾವುಗಳಾಗ್ತಾ ಇದೆ ಅಂತ ನಮ್ಮ ಮಾನ್ಯ ವರಿಷ್ಠ ಅಧಿಕಾರಿಗಳ ಹತ್ರ ನಾನು ಕೇಳ್ಕೊಳ್ತೀನಿ ಸರ್ ಈ ಮೂಲಕ.
ಅಲ್ಲ, ಆಗ್ಲೇನೆ ನೀವು ಪ್ರತಿಭಟನೆ ಮಾಡ್ಬೋದಾಗಿತ್ತಲ್ಲ ಸತ್ತಾಗೇನೆ.
ಸರ್ ಮಾಡಿದೀವಿ ಸರ್, ನಾವೇ ದೂರು ಕೊಟ್ಟಿದ್ದೀವಿ. ನಾ ನಾ ಕ್ರಷರ್ದು ನಾವೇ ಮಾಡಿದ್ದು ಸರ್.
ಕ್ರಷರ್ದಲ್ಲ, ಅವ್ನು ಯಾರೋ ಕಾರ್ಮಿಕ ಸತ್ತಾಗ ನೀವ್ಯಾಕೆ ಪ್ರತಿಭಟನೆ ಮಾಡಿ ಇದು ಮಾಡಲಿಲ್ಲ?
ಹಾ ಮಾಡಿದೀವಿ ಸರ್. ಪತ್ರಿಕೆ ಹೇಳಿಕೆ ಕೂಡ ಸರ್ ಇಲ್ಲ
ಕ್ರಷರ್ದು ಆದಾಗ ಮಾತ್ರ ಬರ್ತೀರಾ, ಅದೇ ಈಡಿಗೆ ದೂರು ಕೊಡ್ತೀನಿ ಅಂತ ಹೇಳ್ತೀರಾ, ಡೈರೆಕ್ಟ್ ಕೊಟ್ಬಿಡಿ.
ಸರ್ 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 ನಾವು ಕೊಟ್ಟು
ಅದನ್ನ ಪತ್ರಿಕಾ ಹೇಳಿಕೆ ಮೂಲಕ ನೀವು
ಸರ್, ಅದು ಆಗಿದ
ಅವ್ರು ಹೇಳಿದ್ರು
ಹೋಗಿ.
ತಕ್ಷಣನೇ ಆಗಿದ ತಕ್ಷಣನೇ ಎಸ್ ಪಿಗೆ ಅರ್ಧ ಅವರಲ್ಲಿ ಮಾಹಿತಿ ಕೊಟ್ಟೆ ನಾನೇ. ಎಸ್ ಪಿಗೆ ಫೋನ್ ಮಾಡಿ ಮತ್ತೆ D G D G D G ಸಾಹೇಬ್ರಿಗೆ ಡಿ ಜಿ ಸಾಹೇಬ್ರಿಗೆ ದೂರು ನಾನೇ ಕೊಟ್ಟೆ, I G P ಸಾಹೇಬ್ರಿಗೆ ದೂರು ಕೊಟ್ಟೆ, ಡಿ ಸಿ ಅವ್ರಿಗೆ ದೂರು ಕೊಟ್ಟೆ.
ವಾಟ್ಸಪ್ ಅಲ್ಲಿ body ಕೂಡ ಸಿಕ್ಕಿಲ್ಲ, ಬಾಡಿ ಕೂಡ ಸಂಜೆವರೆಗೂ ಫೋಟೋ ಸಿಕ್ಲಿಲ್ಲ.
ಡಿ ಸಿ ಸಾಹೇಬ್ರು ನನಗೆ ರಿಪ್ಲೈ ಮಾಡಿದ್ದಾರೆ ಅದ್ರ ಬಗ್ಗೆ. ಮತ್ತೆ ಈ ಮಾನವ ಹಕ್ಕುಗಳ ಆಯೋಗದಲ್ಲಿ ಎಫ್ ಐ ಆರ್ ಆಗಿ ನೋಟಿಸ್ಗಳು ಜಾರಿ ಆಗಿದೆ. ನಾವು ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ವಿ. ಯಾರು ಅವನು ಎಷ್ಟೇ ಪ್ರಭಾವ ಆಗಿರ್ಲಿ, ಅವನು ಯಾರು ಗಣಿ ಮಾಲೀಕನ ಸಂಘದ ಅಧ್ಯಕ್ಷನಿರ್ಲಿ, ಎಂ ಎಲ್ ಎ ಇರ್ಲಿ, ಕಾನೂನು ಎಲ್ರಿಗೂ ಒಂದೇ. ಮಾಲೀಕನ್ನ ಬಿಟ್ಬಿಟ್ಟು ಇವರು ಯಾರೋ ಪಾಪ ಅಲ್ಲಿ ಲೇಬರ್ಸ್ ಮೇಲೆ ಎಫ್ ಐ ಆರ್ ಮಾಡ್ಬಿಟ್ಟು ಈ ತರ ಮಾಡ್ಬಿಟ್ರೆ ಪ್ರಭಾವಿಗಳಿಗೊಂದ್ ಕಾನೂನು, ಇನ್ನೊಬ್ರಿಗೊಂದ್ ಕಾನೂನು ಈ ದೇಶದಲ್ಲಿ ಇಲ್ಲ. ಗಣಿ ಸುರಕ್ಷತೆ ಹಂಡ್ರೆಡ್ ಸಾವಿರ ಪರ್ಸೆಂಟ್ ಅಕ್ರಮ ಗಣಿಗಾರಿಕೆ, ಬೋಗಸ್ ಕ್ರಷರ್ಗಳು ನಂಜೇಗೌಡರ ಗಣಿ ಸಾಮ್ರಾಜ್ಯದಲ್ಲಿ ನೀವೆಲ್ಲ ಸಹಾಯ ಮಾಡ್ರಿ. ನಾ ಆರ್ ತಿಂಗಳಲ್ಲಿ ಎಲ್ಲ ಬಂದಾಗ್ತದೆ, ಸರ್ಕಾರ ಇರ್ಲಿ ಯಾವುದೇ ಇರ್ಲಿ ಅಂತ ಈ ಮೂಲಕ ನಾನು ಒತ್ತಾಯಿಸ್ತೀನಿ. Thank you sir.